ನಮಸ್ಕಾರ ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಅಪೂರ್ವ.
ಕೃಷ್ಣಾ ನದಿಗೆ ಮತ್ತೆ ಪ್ರವಾಹ ಭೀತಿ. ಇಂದು ಮತ್ತೆ 50,000 ಕ್ಯೂಸೆಕ್ ನೀರು ಬಿಡುಗಡೆ. ಮಹಾರಾಷ್ಟ್ರ ಘಟ್ಟ ಪ್ರದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾದ ಹಿನ್ನೆಲೆಯಲ್ಲಿ ಕೊಯ್ನಾ ಜಲಾಶಯದಿಂದ ಇಂದು ಬೆಳಗ್ಗೆ 9 ಗಂಟೆಗೆ ಮತ್ತು 50,000 ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಕೊಯ್ನಾ ಜಲಾಶಯದಿಂದ 6 ಗೇಟ್ಗಳಿಂದ ನೀರು ಬಿಡುಗಡೆ ಮಾಡಲಾಗಿದ್ದು, ನದಿ ನೀರಿನ ಒಳಹರಿವು ಹೆಚ್ಚಾಗಲಿದೆ. ಈಗಾಗಲೇ ಒಟ್ಟು 105 TMC ಸಾಮರ್ಥ್ಯವಿರುವ ಕೊಯ್ನಾ ಜಲಾಶಯ 85 TMCಯಷ್ಟು ಭರ್ತಿಯಾಗಿದೆ. ಇತ್ತ ದೂದಗಂಗಾ, ವೇದಗಂಗಾ, ಪಂಚಗಂಗಾ ನದಿಗಳು ಒಳಹರಿವು ಹೆಚ್ಚಾಗಿದ್ದು, ನದಿ ತೀರದ ಜನರಿಗೆ ಮತ್ತೆ ಪ್ರವಾಹದ ಆತಂಕ ಜಾಸ್ತಿಯಾಗಿದೆ.
ವೀಕ್ಷಕರೇ, ಕಳೆದ ಹಲವು ದಿನಗಳಿಂದ ಸಹ್ಯಾದ್ರಿ ಬೆಟ್ಟ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಮಳೆ, ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವುದು ತಮಗೆಲ್ಲ ಗೊತ್ತಿರುವ ಸಂಗತಿ. ಇವತ್ತು ನಾವು ಒಂದು ದಿನದ ಒಂದು ಅಪ್ಡೇಟ್ ಅನ್ನು ಕೊಡುವ ಸಲುವಾಗಿ ಮಾಂಜ್ರಿ ಬ್ರಿಡ್ಜ್ ಅಂದ್ರೆ ಈ ಮಾಂಜ್ರಿ ಸೇತುವೆ ಮೇಲೆ ಸದ್ಯಕ್ಕೆ ಬಂದಿದ್ದೇವೆ. ಈ ಮಾಂಜ್ರಿ ಸೇತುವೆ ಮೇಲೆ ಸದ್ಯಕ್ಕಿರುವಂತಹ ಸ್ಥಿತಿ ಏನಂದ್ರೆ, ನಿನ್ನೆ ರಾತ್ರಿಯಿಂದ ಸುಮಾರು 6 ಇಂಚಿನಷ್ಟು ನದಿ ನೀರು ಇಳಿಕೆಯಾಗಿದೆ. ಅಂದ್ರೆ ನದಿ ನೀರಿನ ಒಂದು ಹರಿವಿನ ಪ್ರಮಾಣ, ಒಳಹರಿವಿನ ಪ್ರಮಾಣ 6 ಇಂಚಿನಷ್ಟು ಕಡಿಮೆಯಾಗಿದೆ. ಆದಾಗ್ಯೂ ಕೂಡ ಈ ಅಂಕಲಿ ಒಂದು ಭಾಗದಂತ ನಾವು ಈ ಅಂಕಲಿ ಗ್ರಾಮದ ಕಡೆಗೆ ಒಂದು ವಿಶೇಷ ನಾವು ನೋಡಿದ್ರೆ ನೀರಿನ ಪ್ರಮಾಣ ಇನ್ನೂ ಕಡಿಮೆ ಆಗಿಲ್ಲ ಅನ್ನುವಂಥದ್ದು ಒಂದು ಕೆಲವೊಂದು ನಿದರ್ಶನಗಳು ನಮಗೆ ಕಂಡು ಕಾಣುತ್ತವೆ. ಸಾಕಷ್ಟು ಇಲ್ಲೆಲ್ಲ ತಾವೆಲ್ಲ ನೋಡ್ಬೋದು. ಈ ಒಂದು ನದಿ ಪಾತ್ರದಲ್ಲಿರುವಂತಹ ಈ ಬೆಳೆಗಳೇನಿದೆ ನೋಡಿ, ಅದರಲ್ಲಿ ಎಸ್ಪೆಷಲಿ ಕಬ್ಬು ಬೆಳೆ ಸಂಪೂರ್ಣ ನೀರಿನಲ್ಲಿ ಮುಳುಗಿ ಹೋಗಿದೆ. ವೀಕ್ಷಕರೇ, ಕೃಷ್ಣಾ ನದಿ ಒಂದು ದಡದಲ್ಲಿ ನಾವಿದ್ದೇವೆ. ಇದು ಮಾಂಜ್ರಿ ಒಂದು ಗ್ರಾಮದ ಕೃಷ್ಣಾ ನದಿಯ ದಡದಲ್ಲಿ ನಾವಿದ್ದೇವೆ. ನಿನ್ನೆಯಿಂದ ಸುಮಾರು 6 ಇಂಚಿನಷ್ಟು ನದಿ ನೀರು ಇಳಿದಿದೆ ಅನ್ನುವಂತ ಒಂದು ಮಾಹಿತಿ ನಮಗೆ ಬರ್ತಾ ಇದೆ. ಸದ್ಯಕ್ಕೆ ತಾವೆಲ್ಲ ಈ ಕೃಷ್ಣಾ ನದಿಯ ಒಂದು ಉತ್ತರ ಭಾಗದ ಒಂದು ವಾತಾವರಣವನ್ನು ನೋಡಬಹುದಾಗಿದೆ. ಎಷ್ಟೊಂದು ನೀರು ಇಲ್ಲಿ ಸಂಗ್ರಹವಾಗಿದೆ ಹಾಗೂ ಇನ್ಫ್ಲೋ ಮತ್ತು ಔಟ್ಫ್ಲೋ ಎಷ್ಟಾಗ್ತಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೋಡಬಹುದಾಗಿದೆ. ಈಗಾಗಲೇ ಸುಮಾರು ಅರ್ಧದಷ್ಟು ಮಾಂಜ್ರಿ ಗ್ರಾಮ ನೀರಿನಲ್ಲಿ ಮುಳುಗಿ ಹೋಗಿದೆ. ಜೊತೆಗೆ ನೀವು ಸ್ವಲ್ಪ ದೂರದಲ್ಲಿ ಅಂದ್ರೆ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿ ಮತ್ತೊಂದು ಗ್ರಾಮ ಭಾವನ ಸೌದೆಯನ್ನು ನೀವು ನೋಡಬಹುದಾಗಿದೆ. ಅದು ಕೂಡ ನೀರಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರಿನಲ್ಲಿ ಮುಳುಗಿ ಹೋಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಇನ್ನು ನದಿಯ ಹೊರಗಡೆ ಅಂದ್ರೆ ಈ ಅಂಕಲಿ ಭಾಗ, ಕೃಷ್ಣಾ ನದಿಯ ದಕ್ಷಿಣ ಭಾಗಕ್ಕೆ ತಾವೆಲ್ಲ ನೋಡಿದ್ರೆ ತಮಗೆ ಗೊತ್ತಾಗತ್ತೆ ನೀರಿನ ಪ್ರಮಾಣ ಯಾವ ಮಟ್ಟದಲ್ಲಿ ಇಳಿತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಈಗಾಗಲೇ ವೆಸ್ಟರ್ನ್ ಈ ಒಂದು ಸಹ್ಯಾದ್ರಿ ಬೆಟ್ಟದಲ್ಲಿ ಮತ್ತೆ ನಿನ್ನೆ ರಾತ್ರಿಯಿಂದ ಮಳೆ ಸುರಿತಾ ಇದೆ. ಇನ್ನೂ ಈವರೆಗೆ ಯಾವುದೇ ನದಿ ನೀರಿನ ಒಂದು ಪ್ರಮಾಣ ಹೆಚ್ಚಾದ ಬಗ್ಗೆ ಯಾವುದೇ ವರದಿ ಬಂದಿಲ್ಲ. ಆದಾಗ್ಯೂ ಕೂಡ ನಾವು ಈ ಕೃಷ್ಣಾ ನದಿ ಒಂದು ನೀರಿನ ಮಟ್ಟವನ್ನ ನೋಡಿದ್ರೆ ಸಮುದ್ರದ ಆ ಒಂದು ವಾತಾವರಣವನ್ನ, ಸಮುದ್ರದಲ್ಲಿ ಕಾಣುವಂತ ಒಂದು ದೃಶ್ಯಗಳನ್ನು ನಾವು ಕಾಣಬಹುದಾಗಿದೆ. ಸುಮಾರು ಇಲ್ಲಿಂದ ನಾವು ಈ ಒಂದು ಮಾಂಜ್ರಿ ಬ್ರಿಡ್ಜ್ ಮೇಲೆ ನಿಂತಿದ್ದ ಇಲ್ಲಿಂದ ಸುಮಾರು 4-5 ಕಿಲೋಮೀಟರ್ ವರೆಗೆ ನೀವು ಎಲ್ಲಿ ನೋಡಿದ್ರು ಕೂಡ ನೀರೇ ನೀರು ಕಾಣುತ್ತೆ. ಸೊ ಇದು ಇಂದಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಕೊಡ್ತೀನಿ. ನಮಸ್ಕಾರ. ರೈತರು, ಈ ಒಂದು ಭಾಗದ ರೈತರು, ಕೃಷ್ಣಾ ನದಿ ದಡದಲ್ಲಿ ಬದುಕುತ್ತಿರುವಂತಹ ಜನರು, ಅವರ ಜೀವನ, ಸಾಮಾನ್ಯ ಜನಜೀವನ ಅಸ್ತವ್ಯಸ್ತವಾಗಿದೆ ಅನ್ನೋದ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅವರ ಕಷ್ಟಗಳನ್ನ ಸರ್ಕಾರ ಸಾಧ್ಯವಾದಷ್ಟು ಮಟ್ಟಿಗೆ ಪರಿಹರಿಸಿ ಅವರ ಒಂದು ನೋವಿಗೆ ಸ್ಪಂದನೆ ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬಿಟ್ಟು ನನ್ನ ಒಂದು ಈ ವರದಿಯನ್ನ ಮುಗಿಸ್ತೀನಿ. Thank you.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.